ನಮ್ಗೆ ತುಂಬ close. He's very talented, is a super dancer as well, theatre artist as well, and a professional. So wishing him and the team all the very best.
Thank you so much ma'am. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ ಒಂದು ಪುಟ್ಟ ಹೂಗುಚ್ಛವನ್ನು ನೀಡೋ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ. ಯೂಶಲಿ ಅಶ್ವಿನಿ ಮ್ಯಾಮ್ ತುಂಬಾ ಮಿತಭಾಷಿ, ಹೆಚ್ಚು ಮಾತಾಡೋದಿಲ್ಲ. ಇದು ಒಂದ್ ರೀತಿ ಕುಟುಂಬದ ಕಾರ್ಯಕ್ರಮ ಅನ್ನೋ ಭಾವದಿಂದಲೇ ಅವ್ರು ಬಂದಿರುವಂಥದ್ದು. ತಾಯಿ ದಯಮಾಡಿ ಬರಬೇಕು. ನೀತು ಸುರೇಶ್ ಅವರು, ನನಗೂ ಒಂಥರ ಆಶ್ಚರ್ಯ ಆಯ್ತು, ತಾಯಿನಾ ಅಂತ. Oh, so well maintain ma'am ಅಂದೆ. ರಕಿಯವರ ತಾಯಿ thank ಮಾಡ್ತಿದ್ದಾರೆ ಮ್ಯಾಮ್ಗೆ.
Some time today and coming here. We are completely honored to have you here. Actually, ಅಮ್ಮ ಮತ್ತೆ ನಾನು ಅಶ್ವಿನಿ ಆಂಟಿಗೆ ಹನಿ ಹನಿ ಸಾಂಗ್ ತೋರಿಸಾಗ ಅವ್ರಿಗೆ ತುಂಬಾ ಇಷ್ಟ ಆಯಿತು. She enjoyed it, she appreciated it, and on top of all that, she said that she would come to this event. <laughs> We were blown away. ಅಲ್ವಾ? ಸಖತ್ ತುಂಬಾನೇ thank you. <laughs> Thank you so much. We are so grateful. Thank you so much. I would like to thank Stick project, special project. ಯಾಕೆಂದರೆ ಫಸ್ಟ್ ಟೈಮ್ ಒಂದು original Kannada song outside of India, Europe, ಜರ್ಮನಿಯಲ್ಲಿ shoot ಮಾಡಿರೋದು, ಪ್ರೊಡ್ಯೂಸ್ ಮಾಡಿರೋದು, ರಿಲೀಸ್ ಮಾಡಿರೋದು. It's so special and such a proud moment for ಎಲ್ಲ ಕನ್ನಡ ಪೀಪಲ್ಗೆ. Thank you so much. Thank you. So ನಾನು
Actually Rakhi, ನಾನು ಪದೇ ಪದೇ ಹೇಳ್ತಿದ್ದೆ, ನೀವು ಪಕ್ಕ ಕನ್ನಡದಲ್ಲೇ ಮಾತಾಡ್ತೀರಾ.
ನಮ್ಮ ತಾತ ಅವ್ರ ಹೆಸರು Rajkumar, ಸಾರಿ, <laughs> ರಾಜಶೇಖರ್ ಅಂತ. ಎಸ್, ನನ್ನ ತಾತ ಹೆಸರು ರಾಜಶೇಖರ್ ಅಂತ, S A Rajashekhar. Of course. Actually ನನ್ನ ತಾತ he's he produced Doctor Rajkumar ಅವ್ರದ್ದು ಮೂವಿ. ಸೊ ಹಂಗಾಗಿ ಹಂಗಾಗಿ ಹೊಸ ಬೆಳಕು ಅಂತ ಮೂವಿ ಹೆಸರು. <laughs> ಸೊ ಅವ್ರು ಎಷ್ಟೊಂದು ಸ್ಟೋರೀಸ್ ಹೇಳ್ತಾ ಇದ್ರು ಅದ್ರ ಬಗ್ಗೆ. ಆ್ಯಂಡ್ ಆ್ಯಂಡ್ ಆ್ಯಕ್ಚುಲಿ ನನಗೆ ಫಿಲ್ಮ್ ಮೇಕಿಂಗು ಆ್ಯಂಡ್ ಆ್ಯಕ್ಟಿಂಗ್ ಅದ್ರದ್ದೆಲ್ಲ interest. Actually, when I was a small kid, I had this interest. So I studied film, uh, and I also did uh, student films. I uh, acted in theater, drama, English ಅಲ್ಲಿ, German ಅಲ್ಲಿ, and of course on top of that ನನ್ನ ತಾತ ಎಷ್ಟೊಂದು ಸ್ಟೋರೀಸ್ ಎಲ್ಲ ಹೇಳ್ತಿದ್ರಲ್ಲ ಇದ್ರ ಬಗ್ಗೆ. ಹಂಗಾಗಿ ನಂಗೆ ಇದ್ರ ಪ್ಯಾಷನ್ನು ಮತ್ತು ಇಂಟ್ರೆಸ್ಟ್ ಬಂತು. ಸಾಲಿಗ್ರಾಮಿ, ಎಸ್ ಎಸ್ ಇದೆ ನನಗೆ. ಸೊ ನಿಮ್ಮ ಬ್ಲೆಸ್ಸಿಂಗ್ಸಿಂದ, ನಿಮ್ಮ ಸಪೋರ್ಟಿಂದ I would love to you know grow. I would I would love to be encouraged. ನನ್ನ ಟೀಮ್ಗೂ ಎನ್ಕರೇಜ್ ಮಾಡಿ, ಹಿಂಗೆ ಸಪೋರ್ಟ್ ಮತ್ತು ಬ್ಲೆಸ್ಸಿಂಗ್ಸ್ ಕೊಟ್ಟು, and hopefully we bring you many more projects ಇದ್ರ ಥರ.
I actually work in Germany, so I'm working as an innovation engineer. So actually ನಾನು ಕರ್ನಾಟಕದಲ್ಲೇ ಹುಟ್ಟಿರೋದು, ಆದರೆ ಬೆಳೆದಿದ್ದು ಆಲ್ಮೋಸ್ಟ್ ಕಂಪ್ಲೀಟ್ಲಿ ಜರ್ಮನಿನಲ್ಲೇ. ಸೊ ಅದಕ್ಕೆ ನನ್ನ ಕನ್ನಡ ಒಂದೊಂದು ಟೈಮ್ ವಿಯರ್ಡಾಗಿ ಕೇಳಿಸಿದ್ರೆ, ಇಲ್ಲಾಂದ್ರೆ ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. I am trying my best. Yes. And once again I would like to thank ನಿಮ್ಮೆಲ್ಲರಿಗೂ ಇವತ್ತು ಇಲ್ಲಿ ಬಂದಿರೋದಕ್ಕೆ for showing so much love and care. And I ask for your blessings. I ask for ಎಲ್ಲ Kannada people the blessings to bless us so that we can grow and persevere with our passion. Thank you.
Kannada ಮಾತಾಡುವಾಗ ಕನ್ನಡ ಸ್ಲ್ಯಾಂಗಲ್ಲೇ ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡುವಾಗ ಆ ಸ್ಲ್ಯಾಂಗಲ್ಲೇ ಮಾತಾಡ್ತೀರಾ. ಸೊ ಎಲ್ಲೂ ವಿಯರ್ಡ್ ಫೀಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತೀರಿ, ಧನ್ಯವಾದಗಳು.
Thank you so much. <laughs> Thank you.
So madam ಅವ್ರು ಹೊರಡ್ತಿದ್ದಾರೆ, ಅವ್ರನ್ನ ಪ್ರೀತಿಯಿಂದ ಬೀಳ್ಕೊಡ್ತಾ. ಹಾಗೆ ಲೋಕೇಶ್ ಅವರು ಕೂಡ ಜಾಯ್ನ್ ಆಗಿ ಗ್ರೂಪ್ ಫೋಟೋಗೆ. ಲೋಕೇಶ್ ಅಂಡ್ ರೋಹಿತ್, ರೋಹಿತ್ ಹಳ್ಳಿಕೇಡೆ, ಲೋಕೇಶ್ they Devaraj ಅವರು ಆಡಿಷನ್ ಮ್ಯಾನೇಜರ್. ಹಾಗೆ ರೋಹಿತ್ ಹಳ್ಳಿಕೇಡೆ ಮಧ್ಯದಲ್ಲಿ ಒಂದು ರ್ಯಾಪ್ ಸಾಂಗ್ ಅನ್ನ, ರ್ಯಾಪ್ ಅನ್ನ ನಾವು ಕೇಳಿದ್ವಿ. ರ್ಯಾಪ್ ಸಾಹಿತ್ಯ ಬರ್ದಿರುವಂಥದ್ದು, ಜೊತೆಗೆ ಅದನ್ನ ಹಾಡಿರೋದು ಕೂಡ ರೋಹಿತ್. ವೆಂಕಟ್ ಸರ್ ಕೂಡ ಜಾಯ್ನ್ ಆಗ್ಬೇಕು ಅಲಾಂಗ್ ವಿತ್ ನೀತು ಮ್ಯಾಮ್.